ಗೈಸ್, ಅವತ್ತು ಪ್ಯಾಷನ್ ಫ್ರೂಟ್ ಕುಯ್ದಿದ್ದು ತೋರಿಸಿದೆಲ್ಲ, ಅದನ್ನು ಅಕ್ಕಿ ಒಳಗಡೆ ತಂದು ಮಗಳು ಹಾಕಿದ್ಲು. ಅದು ನೋಡಿ, ಅರ್ಧ ಹಣ್ಣಾಗಿದೆ, ಅರ್ಧ ಹಣ್ಣಾಗಿಲ್ಲ. ಹೆಂಗಿದೆ ಅಂತ. ಹುಳಿ ಇದೇನೋ? ತಿಂದು ನೋಡಿದೆ, ಸ್ವಲ್ಪ ಹುಳಿ ಇದೆ ಅಂತೆ. ಇನ್ನೊಂದು 2 ದಿನ ಇಟ್ಟಿದ್ರೆ ಫುಲ್ ಹಣ್ಣಾಗೋದೇನೋ. ಇಲ್ಲಿ ನೋಡಿ, ಒಂದೇ ಸಿಕ್ಕಿದಾದ್ರೆ. ಅಲ್ಲಿ ಎಷ್ಟು ಇದೆ ಕೊಡಗಲ್ಲಿ ಅಂತ ಹೇಳಿದ್ರೆ ಗೈಸ್, ಫುಲ್ಲೇ ಏನು ಬೇಲಿಯಲ್ಲಿ ಎಲ್ಲ ಕಾಡು ಗಿಡ ಥರ ಇದಾಗಿರುತ್ತೆ, ಅಲ್ಲಿ ಬೆಳೆದಿರುತ್ತೆ. ಇಲ್ಲಿ ಬಂದರೆ ಇಲ್ಲೆಲ್ಲ ಸಿಗೋದೇ ಇಲ್ಲ. ಇದು ಸಿಗುತ್ತೆ, ಬಟ್ ರೇಟ್ ಜಾಸ್ತಿ ಇರುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹುಳಿ ಆದರೆ ಸಿಹಿ ಆಗಿಲ್ಲ. ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಡೇಸ್ ಬಿಡಬೇಕಾಗಿತ್ತು, ಬಿಟ್ಟಿದ್ರೆ ಚೆನ್ನಾಗಾಗ್ತಾಯಿತ್ತು. ಗೈಸ್, ಮಾರ್ನಿಂಗ್ ಎದ್ದುಬಿಟ್ಟು ಬೇಗನೆ ಟ್ರಾವೆಲ್ ಮಾಡೋದಂದರೆ ತುಂಬಾ ಕಷ್ಟ ಇರುತ್ತೆ, ಹೆವಿ ಕಷ್ಟ ಅಂತ ಅನ್ಕೋತೀನಿ. ಮಾರ್ನಿಂಗ್ ಅಂದರೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಂದ ಯಾವನಿಗೆ ಬೇಕು ಗುರು ಇದು ಅಲ್ವಾ? ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದು ಹೆಣ್ಮಕ್ಳಿಗೆ ಅಂತ ಹೇಳಿದ್ರೆ ಇನ್ನೂ ಕಷ್ಟನೇ.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲನ.
ಸಾಂಗ್ ಕೇಳ್ತಾ ಹಾಗೆ ಒಂದು ನಿದ್ರೆ ಹೊಡೆದೆ ನೋಡಿ, ಮೈಸೂರು ದಾಟಿ ಹೋಗಿದೆ ಗೊತ್ತಾಗಿಲ್ಲ, ಆ ಥರ ಆಯಿತು. ಗೈಸ್, ಇದು ತಾಲೂಕು ಆಫೀಸ್, ತುಂಬ ಹಳೇದಿತ್ತು. ಇವಾಗ ಅದನ್ನೆಲ್ಲ ಕೆಡವಿ ಇದು ಹೊಸದಾಗಿ ಕಟ್ಟಿದ್ದಾರೆ. ಇಲ್ಲೇ ನನಗೆ ಸ್ವಲ್ಪ ವರ್ಕ್ ಇದೆ, ಇದು ಮುಗಿಸ್ಬಿಟ್ಟು ನಾನು ಹೊರಟೆ ಮನೆಗೆ.
ಇಲ್ಲಿ ಫುಲ್ ಶೆಕೆ. Hi guys, welcome back to Saritha justclip YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಫುಲ್ ಶೆಕೆ. ಅಂದರೆ ಇವಾಗ ನಾನು ಕೊಡಗಲ್ಲಿದ್ದೀನಿ. ಕೊಡಗಿನಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಮಗಳದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಇವಾಗ ರಿಟರ್ನ್ ಅದು ಮುಗಿಸ್ಕೊಂಡು ಮತ್ತೆ ಮನೆಗೆ ಬೆಂಗಳೂರಿಗೆ ಹೋಗಬೇಕು. ಸೊ ಅದು ಬಂದು ಈವ್ನಿಂಗ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಇವಾಗ ಹೋಗೋದು, ಏಕೆಂದರೆ ಇವಾಗ ಇಲ್ಲಿ ತುಂಬ ರಶ್ ಇದೆ. ಸೊ ಇದಾದಮೇಲೆ ತಗೊಂಡು ಲಂಚ್ ಮಾಡ್ಕೊಂಡು ಹಂಗೆ ಹೋಗಬೇಕು. ಬೆಳಿಗ್ಗೆ ನಾನು 4 ಓ ಕ್ಲಾಕಿಗೆ ಬಸ್ಸಿಗೆ ಬಂದಿದ್ದು. 4 ಓ ಕ್ಲಾಕಿಗೆ ಬಂದು ಎಷ್ಟು 9, 9:30ಗೇನೋ ರೀಚ್ ಆಗಿ ಮತ್ತೆ ನಾನು ಇಲ್ಲಿಗೆ ಬಂದು, ಇದೆ ಇಲ್ಲಿ ತಾಲೂಕು ಆಫೀಸ್ ಅಂತ ಹೇಳ್ದೆ ಅಲ್ಲ, ಅಲ್ಲಿಗೆ ಬಂದು ಇವಾಗ ಅದನ್ನ ತಗೊಂಡು ಮತ್ತೆ ಲಂಚ್ ಮಾಡ್ಕೊಂಡು ಮತ್ತೆ ಹೋಗುವಾಗ ಈವ್ನಿಂಗ್ ಆಗುತ್ತೆ. ಸೊ ಅದ್ರದ್ದು ವೀಡಿಯೋ ಅದಕ್ಕೆ ಸುಮ್ಮನೆ ಹಂಗೆ ಒಂದು ವ್ಲಾಗ್ ಥರ ಆಗುತ್ತೆ ಅಂತ ಹೇಳಿ, ಇನ್ನು ಯಾವಾಗ ಕೊಡಗಿಗೆ ಬರೋದಂತ ಗೊತ್ತಿಲ್ಲಲ್ಲ, ಸೊ ಹಾಗಾಗಿ ಇರಲಿ ಒಂದು ವೀಡಿಯೋ ಅಂತ ಹೇಳಿ ಮಾಡಿದ್ದು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋ ಎಲ್ಲ ನನ್ನ ಸಬ್ಸ್ಕ್ರೈಬರಿಗೂ thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇರೋರಿಗೂ thank you so much. ಮತ್ತೇನು ನೋಡ್ತಾ ಇದ್ದೀರಾ? ವೀಡಿಯೋನ ನೋಡ್ತಾ ನೋಡ್ತಾ ಹಾಗೆ ಒಂದು ಲೈಕ್ ಬಟನ್ ಒತ್ತಿ, ಓಕೆನಾ?
ಗೈಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದೊಂದಿಗೆ.